ಇಟ್ಕೊಂಡಿರೋದಕ್ಕೆ ನಿಮ್ಮ ಹತ್ರ ಪ್ರೂಫು ಕೊಟ್ಟಿದ್ದಾರೆ.
ಭದ್ರತೆನೇ ಇಟ್ಕೊಳ್ಳಿ ನೀವು, ನಮಗೆ ತೋರ್ಸಿಲ್ವಲ್ಲ ಕಣ್ಣಿಗೆ.
ನಿಮಗೆ ಕೊಟ್ಟಾರಲ್ರಿ ಪ್ರೂಫು?
ಸುಮ್ಮನೆ ಕಣ್ಣಿಗೆ ಮಣ್ಣರ್ಚ್ ಮಾಡೋ ಸಂಘ ಥರ ಆಗಿಲ್ವಾ?
ಬಾಂಡ್ ನೀವು ಕೊಟ್ಟಿಲ್ವ ಹಂಗಾರೆ?
ಎಲ್ಲಿ ಕೊಟ್ಟಿದ್ದೀರಾ? ಇದು ಚೀಟಿ, ಇದು ಬಾಂಡ, ಇದು ಯಾರನ್ನಾರು ತೋರಿಸಿ.
ಮತ್ತೆ ಯಾರು ತಗೊಂಡೋದ್ರು? ಅದು ಯಾರು ಕೊಟ್ಟದ್ದು ನಿಮಗೆ ಅದು?
ಎಲ್ರಿ ಕೊಡ್ರಿ ಇಲ್ಲಿ ಮೇಡಮ್.
ನೀವು ಯಾರು ಕೊಟ್ಟದ್ದು ಅದು ಹೇಳಿ.
ಅಲ್ಲ, ಇದು ಬಾಂಡು ಅಂತಾರ ಯಾರಾದ್ರೂ ತೋರ್ಸಿ.
ಹಾಂ, ಬಾಂಡ್ ನಂಬರು, ನಿಮ್ಮ ಬಾಂಡ್.
ಬಾಂಡ್ ಅಲ್ಲ ಮೇಡಮ್, ಇರೋದಕ್ಕೆ ನಂಬರ್, ಪಾಲಿಸಿ ನಂಬರ್ ಅದು.
ಕೋರ್ಟಿಂದ.
ಹಾಂ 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 ಅಲ್ಲಿವರೆಗೂ ಕಟ್ಟಲ್ಲ.
ಹ್ಞೂ ಕಟ್ಟಲ್ಲ.
ಮತ್ತೆ ಯಾಕೆ ಬನ್ನಿ ಅಂತ ಹೇಳಿದ್ರಿ ಮತ್ತೆ?
ನೀವು ಬಾ ಪ್ರೂಫ್ ಸರಿಯಾಗಿ ತಂದಿಲ್ಲಲ್ಲ. ಬಾಂಡ್ ಇಲ್ಲ, ಪಿ ಆರ್ ಕೆ ಬಾಂಡು ಇಲ್ಲ, ಎಲ್ ಐ ಸಿ ಬಾಂಡ್ ಇಲ್ಲ. ಇದೆಂತ ಚೀಟಿ? ನಾವು ಹೋಗಿ ಇನ್ವೆಸ್ಟೇಷನ್ ಮಾಡೋದ ಇಲ್ಲ ಹೋಗಿ?
ಪಿ ಆರ್ ಕೆ ಬಾಂಡ್ ನಾನು ಹೇಳ್ತಿಲ್ವಾ? ಹಾಂ, ಏನ
ನೀವು ಮಾಡ್ಕೊಡ್ಬೇಕು ಇದೆಲ್ಲ. ನಾವೋಗೆಲ್ಲ ಕೇಳಬೇಕಾ? ನೀವು ಮಾಡ್ಕೊಡ್ಬೇಕು ತಾನೆ.
ಏನ
ಏನಂದ್ರೆ ಈ ಬಾಂಡ್ ಎಲ್ಲ ಇದೆ ಅಂತ ನಮಗೆ ತೋರಿಸಿ, ನೀವೇ ತೋರಿಸ್ತಿಲ್ಲ.
ಹಾಂ, ನೀವು ಯಾಕೆ ಕೊಟ್ರಿ ಮತ್ತೆ ಸಾಲ ತಗೊಳ್ಳುವಾಗ?
ಅಲ್ಲ, ತೋರಿಸ್ಬೇಕಾರೆ ಬಾಂಡ್ ಆಫೀಸಲ್ಲಿ ಇಟ್ಟಿದ್ದೀರಾ ಅಂದ್ರೆ ಅದೇನು ಗೊಮ್ಮ ಕಳಿಸಿದ್ದೀರಾ?
ನೀವು ಹೆಂಗೆ ಕೊಟ್ರಿ ಅಂತ ಹೇಳಿ. ನೀವು ಹೆಂಗೆ ಕೊಟ್ರಿ ಹಂಗಾರೆ ಬಾಂಡು?
ಇಲ್ಲ ತಾನೆ.
ನಿಮ್ಮ ಹತ್ರನೇ ಪರಿಶೀಲನೆ ಬಂದಾಗ
ತೋರಿಸ್ಬೇಕು ನಮಗೆ. ಈ ಥರ ನಾನೀಗ ಭೀಮಾ ಜ್ಯೋತಿ ಬಾಂಡ್ ನೋಡಿ ನೋಡೇ ಇಲ್ಲ, ಅದು ಹೆಂಗಿದೆ
ನೀವ್ ಎಲ್ I C ಬಾಂಡೇ ನೋಡಿರ್ಲಿಲ್ವಾ?
ಬಾಂಡ್ ನೋಡ್ದಲ್ಲಿ ಮತ್ತೆ ಸಾಲ ಹೆಂಗೆ ಕೊಟ್ರಿ
ಅಂತಾನೆ ನೋಡಿಲ್ಲ.
ಅದೇ
ನಮಗೆ ಅಂತ ನನ್ನ ಕೇಳೋದು.
ಅದೇ ನೀವು ತಿಳ್ಕೊಬೇಕು, ನಿಮ್ಮ ಗ್ರೂಪಲ್ಲಿ ನೀವು ಇದು ಮಾಡ್ಕೋಬೇಕು.
ನೀವೇ ಆಫೀಸಿಗೆ ಹೋಗಿ ಕೊಟ್ಟು ಬಂದಿದ್ದಲ್ಲ.
ನೀವು ಮರ್ತ್ಕೊಂಡಿದ್ದೀರಾ ಮೇಡಮ್, ನೀವು ಮರ್ತ್ಕೊಂಡಿದ್ದೀರಾ.
ಈಗ ನೀವು ಟ್ರಸ್ಟ್ ಅವ್ರನ್ನ ನೀವೇ ಕೇಳ್ಕೋಬೇಕು.
ಹೌದು, ಸಾಲದ ಪರಿಶೀಲನೆ ಬಂದಾಗ ನಿಮ್ಮ ಬಾಂಡನ್ನು ತಗೊಂಡೋಗಿದ್ದಾರೆ.
ಸರಿ, ಇವಾಗ ತೋರಿಸಿ ಸರ್ ಬಾಂಡ.
ಸಾಲ ಕ್ಲೋಸ್ ಮಾಡಿ ಮೇಡಮ್, ಬಾಂಡ್ ನಿಮಗೆ ಕೊಡ್ತೀವಿ ವಾಪಸ್.
ಸರಿ, ತೋರಿಸ್ಬಿಟ್ಟು ಇಟ್ಕೊಳ್ಳಿ, ನಮಗೇನು ಕೊಡೋದು ಬೇಡ.
ತೋರ್ಸಕ್ಕೆ ಇಟ್ಕೊಂತೀನಿ, ಬನ್ನಿ ಹಂಗಾರೆ ಆಫೀಸಿಗೆ.
ನೀವು ಬಾಂಡನ್ನ ತೋರಿಸ್ಬಿಟ್ಟು ಇಟ್ಕೊಳ್ಳಿ.
ಆಫೀಸಿಗೆ ಬನ್ನಿ ಹಂಗಾದ್ರೆ,
ಹಂಗಿದ್ರೆ ನೀವು ಬಾಂಡ್ ತರಬೇಕಿತ್ತು ತಾನೇ?
ಆಫೀಸಿಗೆ ಬನ್ನಿ.
ಖಂಡಿತ ನಿಮ್ ಎಲ್ I C bond ಇದೆ ಮೇಡಮ್, ಸಾಲ ಕ್ಲೋಸ್ ಆದ್ರೆ ನಮ್ಗೆ
ನಿಮ್ಮ ಸಾಲನೇ ಕ್ಲೋಸ್ ಆಗಿಲ್ವಲ್ಲ,
ಇಲ್ಲ, ಎಲ್ I C ಬಾಂಡ್ ಇದು
ಕೊಡ್ತಾರೆ.
ನೀವು ಸಾಲ ಕ್ಲೋಸ್ ಮಾಡಿ ಬಾಂಡ್ ನಿಮಗೆ ಒಂದು ವಾರದಲ್ಲಿ ನಾನು ತರಿಸ್ಕೊಡ್ತೀನಿ.
ಚೀಟಿ ಥರ ಐತೆ. ಆಯಿತು, ನೋಟಿಸ್ ಬರಲಿ, ಕ್ಲೋಸ್ ಮಾಡೋಣ.
ಹಾಂ ಅಷ್ಟೇ.
ಸತ್ತಿದ್ದೆ ಆದರೆ ಕೋರ್ಟಿಂದ ನೋಟಿಸ್ ಬರುತ್ತೆ ತಾನೆ?
ಹ್ಞೂ ಹ್ಞೂ ಆಯಿತು.
ಹ್ಞೂ ಬಿಡಿ. ಸತ್ಯ ಸಂಘನೇ ನಮಗೆ ಬೇಕಾಗಿರೋದು.
ಹ್ಞೂ
ನಮಗೆ ಅದು ಇದು ಮೋಸ ವಂಚನೆ ಬೇಕಾಗಿಲ್ಲ.
ಮತ್ತೆ ಯಾಕೆ ಮಾಡ್ತಾಯಿದ್ದೀರಿ ಈಗ?
ಯಾಕೆ ಮಾಡಿದ್ದು ಅಂದರೆ ಅವಾಗ ಗೊತ್ತಿರಲಿಲ್ಲ, ಮಾಡಿದ್ವಿ. ಇವಾಗ ಗೊತ್ತಾಯ್ತಲ್ಲ.
ಇವಾಗ ಗೊತ್ತಾಯ್ತಾ?
ಹೌದು,
ಗೊತ್ತಿದ್ದವ್ರು ಮತ್ತೆ ಕರೆಕ್ಟ್ ಕೇಳ್ಕೊಬೇಕಲ್ವ?
ಕರೆಕ್ಟಾಗಿ ಕೇಳ್ತಿರೋದು ಈಗ, ಗೊತ್ತಾದ್ಮೇಲೆ ಕೇಳ್ತಿರೋದು.
ಹ್ಞೂ ಈಗ ಇಲ್ಲಿ ಕುತ್ಕೊಂಡು ಕೇಳೋದಾಗಲ್ಲ, ಆಫೀಸಿಗೆ ಬರಬೇಕು ನೀವು.
ಬರ್ತೀವಿ.
ಬನ್ನಿ, ಈಗಲೇ ಹೋಗೋಣ ಬನ್ನಿ.
ಹ್ಞೂ ಬರ್ತೀವಿ.
ಈ
ಈಗಲೇ ಈಗ ಈಗ ಬರಲ್ಲ. ನಮ್ಮನೆಯವರು ನಾನು ಎರಡು, ಅವರಿಗೂ ಗೊತ್ತಾಗ್ಬೇಕಲ್ವಾ?
ಹಾ, ಅವರು ಬರ್ತೀನಿ.
ಹ್ಞೂ ಬರ್ತೀವಿ.
ಯಾವಾಗಾದರೂ ಬನ್ನಿ ಮೇಡಮ್, ನೀವು ಎಲ್ಲಿ ಬೇಕಾದ್ರೂ ಬನ್ನಿ.
ಎಲ್ಲಿ ಕಾಟೇಳಿನಾ?
ಹಾ, ಕಾಟೆಹಳ್ಳಿಗೆ ಬನ್ನಿ, ಎಷ್ಟು ಬೇಕಾದ್ರೂ ಬನ್ನಿ.
ಹಾಂ, ನೀವು ಎಲ್ಲಿ ಬೇಕಾದ್ರೂ ಬನ್ನಿ, ನಿಮಗೆ ಲೆಕ್ಕ ಕೊಡೋಕ್ಕೆ ಸಿದ್ಧ, ಸರಿನಾ?
ಹ್ಞೂ ಅಲ್ಲಾದರೆ ಮಾತ್ರ ಲೆಕ್ಕ ಕೊಡೋದು, ಇಲ್ಲಿಗೆಲ್ಲ ಕೊಡಲ್ಲ.
ನೀವು ಎಲ್ಲಿ ಬೇಕಾದ್ರೂ ಲೆಕ್ಕ ಕೊಡ್ತೀವಿ.
ಸಿಂಗಲ್ ಬಾಂಡ್ ಕೊಡಲ್ಲ.
ಯಾವುದು
ಸವಿತಾನ ಹೆಸ್ರಲ್ಲಿ ಬಾಂಡ್ ಕೊಡಲ್ಲ ನೀವು.
ಸವಿತಾನ ಹೆಸರಲ್ಲಿ ಬಾಂಡ್ ಇದೆ ಮೇಡಮ್, ಅದು ಆಫೀಸಿಗೆ ಕೊಟ್ಟಿದ್, ಅದಿದೆ
ಮತ್ತೆ ಯಾಕೆ ಕೊಡ್ತಾ ಇಲ್ಲ?
ನೀವೇ ಕೊಟ್ಟಿದ್ರಲ್ರಿ ಸಾಲ ತಗೊಳ್ಳುವಾಗ, ಅದನ್ನು ಹೇಳ್ತೀರಾ ಪದೇ ಪದೇ.
ಆಫೀಸಲ್ಲಿ ನಾವು ನೀವು ಕೊಟ್ಟು
ಸರಿ, ಇವಾಗ ನಾವೇನು ಕಿತ್ಕೊಳ್ಳಲ್ವಲ್ಲ, ತಂದು ತೋರಿಸ್ಬಿಟ್ಟು ಏನು
ನೀವೇ ಸಾಲ ತಗೊಂಡು
ತಂದು ತೋರ್ಸಕ್ಕೆ ಹೆಂಗೆ?
ತಗೊಂಡೋಗಕ್ಕೆ ಏನಾಗಿತ್ತು ನಿಮಗೆ?
ನಿಮ್ಮ ಸಾಲ ಕ್ಲೋಸ್ ಮಾಡಿ ತಂದು ಕೊಡ್ತೀನಿ ಬಾಂಡು.
ಹಂಗಾದ್ರೆ ಬಿಡಿ, ನೋಟಿಸ್ ಬರಲಿ.
ಹ್ಞೂ ಆಯ್ತು ಬಿಡಿ ಹಂಗಾದ್ರೆ, ನಿಮಗೇನಂತ ತೊಂದರೆ ಇಲ್ಲ.
ಹ್ಞೂ ಸರಿ,
ನಿಮ್ಮದು ಹಿಂಗೆ ಬೆಳೀತಾ ಹೋಗ್ತದೆ ಅಷ್ಟೇ. ನಾನು ವಿಷಯ ಹೇಳ್ತಾ ಇದ್ದೀನಿ.
ಬೆಳೀಲಿ ಬಿಡಿ, ಆಯಿತು, ನೋಡೋಣ.
ನೀವು ಆರು ತಿಂಗಳು ಟೈಮ್ ಕೇಳಿದ್ರಿ, ಆರು ತಿಂಗಳಲ್ಲ ವರ್ಷ ಕೊಟ್ಟಾಯಿತು,
ಹ್ಮ್
ಹಾಂ ಆಯಿತು, ಬಾಂಡ್ ಕೊಡಲಿಲ್ಲ, ಕಟ್ಟಲಿಲ್ಲ ಸರ್, ನಮ್ಗೆ ನೋಟಿಸ್ ಕೊಡಲಿ ಅಂತ.
ಸರಿನಾ? ಹ್ಞೂ ಹ್ಞೂ ಹ್ಞೂ
ನೀವೇ ಅಲ್ವಾ ಆಫೀಸಿಗೆ ಹೋಗಿ ಕೊಟ್ಟಿರೋದು?
ಪಾಸ್ಬುಕ್ಕು ಇಲ್ಲ. ನಾನೀಗ ಸಿ ಸಿ ಇದು ನಂಬರ್ ಬರ್ಕೊಂಡ್ರಾ?
ಹಾಂ ಕೊಡಿ
ತಗೊಳ್ಳಿ, ಅಕೌಂಟ್ ನಂಬರ್ ತಗೊಳ್ಳಿ, ಕರ್ನಾಟಕ ಬ್ಯಾಂಕಲ್ಲಿ ಚೆಕ್ ಮಾಡಿ.
ಎಲ್ಲೈತೆ ಸಿ ಸಿ ಅಕೌಂಟ್ ಕೊಡಿ ಇಲ್ಲಿ, ಚೆಕ್ ಮಾಡಿಸ್ತೀನಿ.
ಇಲ್ಲಿ
ಏನೇನು ಮಾಡಿದ್ದೀರಾ?
ಕೊಡಿ ಕೊಡಮ್ಮ, ಏನಂತ ಹೇಳ್ದಲ್ಲ.
ಕಾರ್ಪೊರೇಷನ್ ಬ್ಯಾಂಕಿಂದು ಅಲ್ಲಿಂದ ಹೆಂಗೆ ಇದು ಮಾಡಿದ್ರಿ ಅದೆಲ್ಲ ಗೊತ್ತು ನಮಗೆ.
ಹಾಂ
ತಗೊಳ್ಳಿ.
ಇದಕ್ಕೆ ನಮಗೆ ಡೌಟ್ ಬಂದಮೇಲೆ ಎಲ್ಲ ಚೆಕ್ ಮಾಡೇ ಕೊಡೋದು ಸರ್, ಸುಮ್ಮ ಸುಮ್ಮನೆ ಕಟ್ಟಲ್ಲ. ನಮ್ಮದೇ ಜಾಸ್ತಿ ಐತೆ ಸರ್, ಹದಿನಾಲ್ಕು ವರ್ಷದಿಂದ ನಮ್ಮದೇ ಜಾಸ್ತಿ ಐತೆ ಕಟ್ಟಿರೋದು.
ನೀವು ಏನು ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ ಮೇಡಮು. ಹಾಂ, ಹದಿನಾಲ್ಕು ವರ್ಷ ಎಲ್ಲ ಆಗಿದ್ರಿ, ಎರಡು ಸಾವಿರದ ಹದಿನಾಲ್ಕು ಅಂದ್ರೆ ಲೆಕ್ಕ ಮಾಡ್ರಿ.
ಒಸಿ ಕಟ್ಟಿಲ್ಲ ನಾವು ಸರ್. ಪಿ ಆರ್ ಕೆ ಅದು ಇದು ಅಂತ ಅಲ್ಲಿ ಸೆಂಟ್ರಿಗೆ ಹೋದಾಗ್ಲೂ ನೂರು ರೂಪಾಯಿ ಎಕ್ಸ್ಟ್ರಾ ಕಟ್ಟಲೇಬೇಕು ಅಂದರು.
ಹಾಂ
ಎಲ್ಲರದ್ದು ಸೇರಿಸಿ ಕಟ್ಟಿ ಬಂದಿದ್ದೀನಿ ನಾನು, ಗೊತ್ತಾ?
ಹಾಂ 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 ಹಾಂ
ಯಾಕೆ ಹಿಂಗೆ ಮಾಡ್ತೀರಾ ಸಡನ್ನಾಗಿ ಹೇಳಿದ್ರೆ ಎಲ್ಲಿಂದ ದುಡ್ಡು ಬರುತ್ತೆ ಮೇಡಮ್ ಅಂದ್ರೆ, ಅಲ್ಲಿ ಹೋದಾಗ ಇನ್ನೊಂದು ಹೇಳ್ತಾರೆ ಅಲ್ಲಿ ಕಟ್ಟಿ ಅಂತ.
ಹ್ಞೂ ನೀವು ಅಂದ್ರೆ ವಾರಸರು ವಾರಸರಿ ಸರಿ ಮಾಡಿಲ್ಲ ಅಂತ ಅಲ್ಲಿಗೆ ಅರ್ಥ.
ಅದರಿಂದಲೇ ನನಗೆ ಡೌಟ್ ಬಂದಿದ್ದು, ಪಿ ಆರ್ ಕೆ ಅಂದ್ರೇನು, ಪಿ ಆರ್ ಕೆ ಅಂದ್ರೇನು.
ನಿಮ್ಗೆ ಯಾರು ಮೇಡಮ್ ಬರ್ತಿದ್ರು ಅವಾಗ?
ನಮಗೆ ಫಸ್ಟು ಕೊಮ್ಮನಹಳ್ಳಿಯಿಂದ ಬರೋರು ಲತಾ ಅಂತ, ಆಮೇಲೆ ನೆಕ್ಸ್ಟು ದಿವ್ಯಾ ಮೇಡಮ್ ಅವರೇ.
ಹಾಂ,
ನಮಗೊಂದು ಸಣ್ಣ ಡೌಟ್ ಕ್ಲಿಯರ್ ಮಾಡಲ್ಲ, ಬಾಂಡ್ ಕೊಡ್ಲಿಕ್ಕೆ ಬರಲ್ಲ ಅಂದರೆ ಮತ್ತು ನಾವು ಹೆಂಗೆ ಕಟ್ಟೋದು? ಹಾಂ ಹೇಳಿ.
ಏನು
ಬಾಂಡ್ ಕೊಡಲ್ಲ ಮೇಡಮ್, ನಾವು ಆಫೀಸಲ್ಲಿ ಇಟ್ಕೊಂಡಿವಿ ಅಂದರೆ ಹೆಂಗೆ ಕಟ್ಟೋದು ನಾವು ಹೇಳಿ?
ನೀವು ಹೇಳಿ ಕೇಳಿ ಮೇಡಮ್, ಅರ್ಥ ಮಾಡ್ಕೊಳ್ಳಿ. ಒಂದು ಲಕ್ಷಕ್ಕೆ ನೀವು ಒಂದು ಲಕ್ಷ ಸಾಲ ತಗೊಂಡಿದ್ರೆ, ಒಂದು ಲಕ್ಷ ಸಾಲ ತಗೊಂಡಿದ್ರೆ ನಿಮ್ಮ ಹತ್ರ ಬಾಂಡೇ ತಗೊಳ್ತಿರಲಿಲ್ಲ.
ತೋರಿಸ್ಬೇಕು ತಾನೆ, ನಾವೇನು ಇಲ್ಲೇ ಇಟ್ಕೊಳಕ್ಕೆ? ತೋರಿಸಿ ನಮಗೆ ಬಾಂಡ್.
ನೀವು ಎರಡು ಲಕ್ಷ ಸಾಲ ತಗೊಂಡಿದ್ದೀರಿ, ಸರಿನಾ?
ಹ್ಞೂ ಸರಿ, ತಗೊಂಡಿದ್ದೀವಲ್ವಾ, ಅಲ್ಲಿ ರೆಡಿ ಐತೆ ಅಲ್ವಾ?
ಅದನ್ನು ಬಾಂಡಲ್ಲಿ ಭದ್ರತೆಯಾಗಿ ಶ್ಯೂರಿಟಿಯಾಗಿ ಬಾಂಡ್ ಇಟ್ಕೊಂಡಿರೋದಕ್ಕೆ ನಿಮ್ಮ ಹತ್ರ ಪ್ರೂಫು ಕೊಟ್ಟಿದ್ದಾರೆ.
ಭದ್ರತೆನೇ ಇಟ್ಕೊಳ್ಳಿ ನೀವು, ನಮಗೆ ತೋರಿಸಿಲ್ವಲ್ಲ ಕಣ್ಣಿಗೆ.
ನಿಮಗೆ ಕೊಟ್ಟಾರಲ್ರಿ ಪ್ರೂಫು?
ಸುಮ್ಮನೆ ಕಣ್ಣಿಗೆ ಮಣ್ಣರ್ಚ್ ಮಾಡೋ ಸಂಘ ಥರ ಆಗಿಲ್ವಾ?
ಬಾಂಡ್ ನೀವು ಕೊಟ್ಟಿಲ್ವ ಹಂಗಾರೆ?
ಎಲ್ಲಿ ಕೊಟ್ಟಿದ್ದೀರಾ? ಇದು ಚೀಟಿ, ಇದು ಬಾಂಡ, ಇದು ಯಾರನ್ನಾರು ತೋರಿಸಿ.
ಮತ್ತೆ ಯಾರು ತಗೊಂಡೋದ್ರು? ಅದು ಯಾರು ಕೊಟ್ಟದ್ದು ನಿಮಗೆ? ಅದು ನೀವು ಯಾರು ಕೊಟ್ಟದ್ದು ಅದು ಹೇಳಿ.
ಎಲ್ರಿ ಕೊಡ್ರಿ ಇಲ್ಲಿ ಮೇಡಮ್. ಅಲ್ಲ, ಇದು ಬಾಂಡು ಅಂತಾರ ಯಾರಾದರೂ ತೋರಿಸಿ.
ಹಾಂ, ಬಾಂಡ್ ನಂಬರು, ನಿಮ್ಮ
ಬಾಂಡ್ ಅಲ್ಲ ಮೇಡಮ್, ಇರೋದಕ್ಕೆ ನಂಬರ್, ಪಾಲಿಸಿ ನಂಬರ್ ಅದು.
ಹ್ಞೂ ಎಲ್ಲೈತೆ, ರೆಡಿನೇ ಆಗಿಲ್ವೇನೋ?
ಬಾಂಡು ಆಫೀಸಲ್ಲಿ ಇದೆ ಅಂತ ಹೇಳ್ತಲೇ ಇದ್ದೀನಿ ನಾನು. ಹಾಂ, ಬಾಂಡ್ ರೆಡಿ ಆಗದೆ ಇಟ್ಕೊಂತಾರ ಅಲ್ಲಿ
ರೇಟ್ ಯಾಕಿರಲ್ಲ ಮೇಡಮ್?
ಮತ್ತು ಆಫೀಸಲ್ಲಿ ರೆಡಿ ಆಗಿ ಕೊಡ್ಬೇಕು ತಾನೆ ನಮಗೆ ತೋರ್ಸೋಕ್ಕೆ.
ಆಫೀಸಲ್ಲಿ? ನೀವೇ ತಗೊಂಡೋಗಿ ಕೊಟ್ಟಿದ್ದೀರಿ, ನೆನಪು ಮಾಡ್ಕೊಳ್ಳಿ. ಎರಡು ಲಕ್ಷ ಸಾಲ ತಗೊಂಡುವಾಗ.
ಸರಿ, ನಾವು ಕೊಟ್ಟಿವಿ ಕೊಟ್ಟಿರ್ತೀವಿ ಅನ್ಕೊಳ್ಳಿ,
ಹಾಂ,
ಹ್ಮ್
ಈಗ ನಮಗೆ ತೋರ್ಸಕ್ಕಾದ್ರು ಬೇಕು ತಾನೇ?
ತೋರ್ಸಕ್ಕೆ ಹೆಂಗೆ ಕೊಡ್ತಾರೆ? ನಿಮ್ದು ಎರಡು ಲಕ್ಷ ಸಾಲ ಕ್ಲೋಸ್ ಮಾಡಿ.
ಓ ಹಂಗೆ,
ಸಾಲ ಕ್ಲೋಸ್.
ಹಾಂ, ಮತ್ತೆ
ಇಲ್ಲಾಂದ್ರೆ ತೆಗಿಯೋಕ್ಕಾಗಲ್ಲ ಬಾಂಡ.
ಹೆಂಗೆ ತೆಗಿಯೋಕ್ಕಾಗುತ್ತೆ?
ಮತ್ತು ಇವರೆಲ್ಲ ನಾವು ಬರೀ ಮೂರು ಸಾವಿರ ಕೊಟ್ಟಿದ ತಕ್ಷಣ ಬಾಂಡ್ ಕೊಟ್ಟಾರಲ್ಲ ಸರ್.
ಈಗ ನೀವು ಬ್ಯಾಂಕಲ್ಲಿ ಒಂದು ಸಾಲ ಮಾಡ್ತೀರಿ, ಹೇಳೋದು ಕೇಳಿ. ನೀವು ಬ್ಯಾಂಕಲ್ಲಿ ಸಾಲ ಮಾಡ್ತೀರಿ, ನಿಮ್ಮ ಜಮೀನಲ್ಲಿ ಅಡ ಇಡ್ತೀರಿ.
ಮೂರು ಸಾವಿರ ಒಂದು ತಿಂಗಳು ಕಟ್ಟಿದ ತಕ್ಷಣ ಒಂದು ತಿಂಗಳೊಳಗೆ ರೆಡಿಯಾಗಿ ಬಂದಿತ್ತೆ ಬಾಂಡು.
ಜಮೀನಲ್ಲಿ ಅಡ ಇಟ್ಟದ್ದು ವಾಪಸ್ ಕೊಡೋದು ಯಾವಾಗ ಹೇಳಿ?
ಅವ್ರು ತೋರಿಸ್ಬಿಟ್ಟಾದ್ರೆ ಇಡ್ತಾರೆ, ನೀವು ಹಂಗಲ್ಲ.
ಹಾಂ, ಯಾರು?
ನೋಡಿ, ಇದೇ ಥರದ್ದು ನಿಮ್ಮದು ಮೈಕ್ರೋ ಬಚತ್ತು ಎಲ್ I C bond ಇದೇ ಥರದ್ದು ಸದಸ್ಯರಿಗೆ ಕೊಡೋದು.
ಇದು ಹಂಗೆ ಸಾಲ ತಗೊಳ್ಳುವಾಗ ಇಟ್ಕೊಂಡಿರೋದು.
ನೀವು ಸಾಲ ತಗೋಬೇಕಾದ್ರೆ ಈ ಥರ ಬಾಂಡ್ ನೀವು ಆಫೀಸಿಗೆ ಕೊಟ್ಟಿದ್ದೀರಾ.
ಇದೇ ಮಂಜೇಗೌಡ ಅನ್ನೋ ಹೆಸರಲ್ಲಿದೆ.
ಅಲ್ಲ, ಅವ್ರು ಬೇರೆದ್ದು ನಿಮಗೆ ತೋರಿಸಿದ್ ನಾನು
ಬೇರೆ ಆದ್ರಿ ಬಿಡಿ, ಸಂಘದ್ದು
ಹ್ಞೂ
ಸಂಘದ್ದದು ಎಲ್ I
ನಿಮ್ದಲ್ಲ ಅದು.
ಹ್ಞೂ ನಮ್ಗೆ ತೋರಿಸಿ.
C ಮಾಡ್ಸಿದ್ದಾರಲ್ಲ ಅವ್ರದ್ದು ಇದೇ ಥರದ್ದು ನಿಮಗೂ ಕೊಟ್ಟಿದ್ರು ಮುಂಚೆ. ನೀವು ಅದನ್ನು ಆಫೀಸಿಗೆ ಲೋನ್ ತಗೋಬೇಕು ಕೊಟ್ಟಿಲ್ವಾ?
ಮುಂಚೆ ಕೊಟ್ಟಿರಲಿಲ್ಲ ನಮಗೆ, ಬರೀ ಚೀಟಿ ಈ ಥರದ್ದು ಕೊಟ್ಟರು. ಇದೇ ಕಣ್ಣಿಗೆ ಕೊಟ್ಟಿದ್ದು ತಗೊಳ್ಳಿ, ಇದೇ ಕೊಟ್ಟಿದ್ದು.
ಹಾಂ
ಬಾಂಡ್ ಇಟ್ಕೊಂಡಿರೋದಕ್ಕೆ ಕೊಟ್ಟಿರೋದ್ರಿ ಅದು.
ಹಾಂ, ಅಲ್ಲಿ ಹೋಗಿ ತೋ
ಏಯ್,
ಹಾಂ
ಹೇಳಿ ಈ ಥರ ಕೊಡ್ತಾರೆ ಅಂತ ಬಾಂಡ್ ಕೈ ಕೊಟ್ಟಿಲ್ಲ ಅವರು.
ಹ್ಞೂ,
ಅಲ್ಲಿ ಹೋಗಿ ಕೇಳಿ ಇದನ್ನ ಇಟ್ಬಿಟ್ಟು ಕೊಡ್ತಾರೆ ಅಂತ ಹೇಳಿದ್ದು. ಬುಕ್ಕು ಮತ್ತು ಸುಮ್ಮ ಹೋಗಿದ್ದು ನಾನು ನಮ್ಮ ಅಮ್ಮನೂ ಬುಕ್ಕು
ಹಾಂ
ಮತ್ತು ನೀವು ಅವಾಗ ಸಾಲ ಬೇಡ ಅಂತ ಹೇಳ್ಬೇಕಿತ್ತು.
ಮಾತ್ರ ತಗೊಂಡೋಗಿದ್ದು. ಅವಾಗ ಗೊತ್ತಾಗ್ಲಿಲ್ವಲ್ಲ ನಮಗೆ, ಗೊತ್ತಾಗಿರ್ಲಿಲ್ಲ ಅವಾಗ.
ಹಾಂ, ಮತ್ತೆ ಸಾಲ ಮಾತ್ರ ತಗೊಂಡ್ರಿ, ಇವಾಗ ಇದೆಲ್ಲ ಬೇಕು ಅಲ್ಲ?
ಹ್ಞೂ
ನೀವು ಆಫೀಸಿಗೆ ಬನ್ನಿ ಮೇಡಮ್, ಬೇಕಾದ್ರೆ ಎಲ್ಲ
ಸಾಲ ಮಾತ್ರ ಬೇಡ ನನಗೆ, ಹಂಗಾರೆ ಒಂದೇ ಲಕ್ಷ ಸಾಕಂತ ಹೇಳ್ಬೇಕಿತ್ತು.
ಸಾಲನೂ ಯಾವುದು ಡ್ಯೂ ಉಳಿಸ್ದಲೆ ಕಟ್ಕೊಂಡು ಹೋಯ್ತದು.
ಕಟ್ಟಿದ್ದೀರ
ಹ್ಞೂ
ನಮಗೆ ಇಲ್ಲಿ
ಅವಾಗ.
ಹಾಂ, ಅವಾಗೆಲ್ಲ ಪ್ರಶ್ನೆ ಇರಲಿಲ್ಲ ಅಲ್ವಾ?
ಪ್ರಾಬ್ಲಮ್ ಬಂದಿದೆ ಅಂದಮೇಲೆ ನೀವು ನೀಟಾಗಿ ಸಾಲ ಸಾಲ ಮಾಡ್ಕೊಡ್ಬೇಕು.
ಯಾರೋ ಹೇಳ್ತಾರೆ ಅಂತ ಹೇಳಿ ಕೇಳೋದಲ್ಲಮ್ಮ.
ಯಾರು ಹೇಳೋದಲ್ಲ, ನಮಗೆ ಮನ್ಸಿಗೆ ಬಂದೈತೆ ಇದೆಲ್ಲ ಮೋಸ ಅಂತ.
ಹಾಂ ಹಾಂ, ಅಷ್ಟೇ ಅಲ್ಲ, ನಿಮ್ಮ ಒಬ್ರಿಗೆ ಬಂದಿದೆ ಅಷ್ಟೇ.
ಹ್ಞೂ ಒಬ್ರಿಗಲ್ಲ, ಎಲ್ಲರಿಗೂ ಬಂದೈತೆ.
ಇಲ್ಲಿ ಯಾರಿಗೆ ಬಂದಿದೆ?
ಯಾರು ಸಪ್ಲೈ ನಡ್ಕೋತಾರೆಲ್ಲ.
ಎಲ್ಲ ನಿಮ್ಮಂಗೆ ಮಾಡಿದಾರಾ? ಹಾಂ,
ಬಾಂಡ್ ತೋರಿಸಿ ಅಂದರೆ ಆಫೀಸಿಗೆ ಬನ್ನಿ ಅಂತೀರ.
ಯಾರೇನು ದಡ್ರಲ್ಲ ಜನ, ಎಲ್ಲ ಲೆಕ್ಕ ಕೇಳೇ ತಗೊಳೋದು, ಎಲ್ಲ ಕೇಳಿನೇ ತಗೊಳ್ಳೋದು. ಇವತ್ತು ಯಾರು ಜನಗಳು ದಡ್ರಿರಲ್ಲ.
ಮೊದಲೇ ಈ ಥರ ನಿಮಗೆ ಬಂದು ಕೊಟ್ಟಿರ್ತಾರೆ, ನೀವು ಇದು ಇದೇ ಥರದ್ದು ಕೊಟ್ಟಿರ್ತೀರ ಆಫೀಸಿಗೆ.
ಹ್ಞೂ ಸರಿ, ಹಿಂಗೆ ಫ್ರೀ ಆಗೈತಲ್ಲ ಬಾಂಡು, ಅದನ್ನೇ ತೋರಿಸಿ ನಮಗೆ.
ಹೌದು,
ಇದು ಬಾಂಡ್ ಬಂದಿರೋದು, ಈ ಹೊಸ್ದಾಗಿ
ಈಗ ಹೊಸ್ದಾಗಿ ಲೋನ್
ಹೊಸ್ದಾಗಿ
ಮಾಡಿರೋದು ಅವ್ರಿಗೆ ಬಂದಿರೋದು.
ತೊಗೊಳೋರಿಗೆ ಬಂದ್.
ಮಾಡ್ತಿರೋದು ಇವಾಗ ಇವಾಗ ಎಲ್ಲ ಕೇಳ್ತವ್ರಲ್ಲ, ಮುಂಚೆ
ಹಾ,
ಅಯ್ಯೋ
ಇರ್ಲಿಲ್ಲ.
ಕೇಳೋದಲ್ಲ ರೀ, ಅಯ್ಯೋ ನೀವು ಅರ್ಥ ಮಾಡ್ಕೊಳ್ಳಿ.
ಮೇಡಮ್, ನಿಮಗೆ ಅರ್ಥ ಆಗ್ತಿಲ್ಲ.
ಹೊಸ್ದಾಗಿ ಮಾಡಿದ್ದಾರೆ, ಇನ್ನೂ ಸಾಲ ತಗೊಂಡಿಲ್ಲ ಅವರು, ಬಂದಿದೆ.
ಸಾಲ ತಗೊಂಡಿಲ್ಲ, ಬಂದಿದೆ. ಇವ್ರು ಸಾಲ ತಗೊಂಡ್ಮೇಲೆ, ಈಗ ಸಾಲ ಆದ್ಮೇಲೆ ಇವರು ಸಹ ಈ ಬಾಂಡ್ ಆಫೀಸಿಗೆ ಕೊಡ್ತಾರೆ. ನಿಮ್ಗೂ ಆ ಥರ ಮಾಡಿದ್ದಾರೆ ಅಂತ ಹೇಳ್ತಿರೋದು ಅಷ್ಟೇ. ನಿಮಗೆ ನಾನು ಹೆಂಗಿರುತ್ತೆ ಬಾಂಡ್ ಅಂತ ಕೇಳಿದ್ರಲ್ಲ, ಅದಕ್ಕೆ ನಿಮಗೂ ಇದೇ ಥರ ಮೈಕ್ರೋ ಬಜೆಟ್ ಬಾಂಡ್ ಕೊಟ್ಟಿರ್ತಾರೆ ಅಂತ ಹೇಳಿದಷ್ಟೇನೆ. ನಿಮಗೂ ಮುಂಚೆ ಇದೇ ಥರದ್ದು ಎರಡು ಲಕ್ಷದಲ್ವ ನಿಮ್ದು ಎಲ್ I C bond, ಎರಡು ಲಕ್ಷದ ಮಾಡಿ ಕೊಟ್ಟಿರ್ತಾರೆ.
ಸರಿ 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 ತಾಳ್ಕೊಳ್ಳಿ, ನೋಡೋಣ.
ನೀವು ಅದು ಆಫೀಸಿಗೆ ಕೊಟ್ಟಿರ್ತೀರಾ.
ನಮ್ಮದೇ ಇವಾಗ ಕಟ್ಟಿರೋದು ಜಾಸ್ತಿ ಆಗೈತೆ, ನಾವು ಕಟ್ಟಲ್ಲ, ನಮಗೆ ಲೆಕ್ಕ ತೋರಿಸಿ ಕೊಡ್ತೀವಿ.
ಏನು ಲೆಕ್ಕ ಬೇಕು ಹೇಳಿ,
ಏನ್ ಏನ್ ಲೆಕ್ಕ ಬೇಕು ಹೇಳಿ.
ಅದೇ ಸ್ಟೇಟ್ಮೆಂಟ್ ಕೊಡಿ, ಎಲ್ಲಿ ಬ್ಯಾಂಕಿನ ತಂದೆ ಅಲ್ಲ ಸ್ಟೇಟ್ಮೆಂಟು.
ಏನು ಲೆಕ್ಕ ಬೇಕು ಹೇಳಿ? ಸ್ಟೇಟ್ಮೆಂಟ್ ಬೇಕಾ?
ಹಾಂ
ಹ್ಞೂ ಪಿ ಆರ್ ಕೆ
ಆಮೇಲೆ ಇನ್ನೇನು?
ಹಾಂ
ಬಾಂಡ್ ಕೊಡಿ, ಎಲ್ I C bond ಕೊಡಿ.
P R K bond ನಿಮಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ ಅನ್ಸುತ್ತೆ ನನಗೇನು.
ಹ್ಞೂ L R K bond
ಪಿ ಆರ್ ಕೆ ಬಾಂಡ್ ಅಂದರೆ ಅದು ಕೂಡ ಸಾಲದ ರೂಪ, ಬಾಂಡ್ ಬರಲ್ಲ.
ಅದನ್ನು ಕೊಡೋಕ್ಕಾಗಲ್ಲ.
ಹಾಂ, ಸ್ಟೇಟ್ಮೆಂಟ್ ಕೊಡ್ತೀವಿ,
ಹ್ಞೂ
P R K statement
statement ಕೊಡ್ತೀವಿ. ಅದು ಎಲ್ರಿ ಅದು ನೀವು ತಂದ್ರಿ ಅಂದ್ರಲ್ಲ,
ಆ ಥರದ್ದೆಲ್ಲ ಇದು ಇದು ನಿಮ್ಮ ಸ್ಟೇಟ್ಮೆಂಟ್
P R ಕೆದಾ
ಸ್ಟೇಟ್ಮೆಂಟ್ ತಂದಿರಿ ಅಂದ್ರಲ್ಲ,
ಬೇಡ, ನಮಗೆ ಬ್ಯಾಂಕಿಂದ ಪ್ರೂಫ್ ಬೇಕು.
ಮರುಪಾವತಿ
ಯಾವ ಬ್ಯಾಂಕಿಂದ ಬೇಕು?
ಬ್ಯಾಂಕಿಂದ ಯಾವ ಬ್ಯಾಂಕಲ್ಲಿತ್ತು ಆ ಬ್ಯಾಂಕಿಂದು, ಯಾವ ಬ್ಯಾಂಕಲ್ಲಿತ್ತು ಆ ಬ್ಯಾಂಕಿಂದು.
ಹಾಂ, ಬನ್ನಿ ಬ್ಯಾಂಕ್ ಕೊಂಡು ಬನ್ನಿ.
ಹ್ಞೂ ಯಾಕೆ ನೀವೇ ತೆಗೆಸ್ಕೊಡಿ, ನೀವೇ ತೆಗೆಸ್ಕೊಡಿ.
ಹಾಂ, ತೆಗೆಸ್ಕೊಡ್ತೀನಿ, ಕಟ್ತೀರಲ್ಲ?
ಹ್ಞೂ ಹ್ಞೂ ಕೊಡ್ತೀವಿ.
ಹಾಂ ಆಯಿತು. ಆಮೇಲೆ ಇನ್ನೇನು ಬೇಕು ಹೇಳಿ?
ಇನ್ನೇನಿಲ್ಲ ಅಷ್ಟೇ.
ಅಷ್ಟೇನಾ?
ಹ್ಞೂ ಇನ್ನೇನೈತೆ ನಿಮ್ಮ ಸಂಘದಲ್ಲಿ?
ನಿಮ್ಗೆ ಇನ್ನೇನು ಬೇಕು ಹೇಳಿ? ನಿಮ್ಗೇನು ಡೌಟ್ ಇದೆ ಹೇಳಿ,
ಅಲ್ಲ, ಹೇಳಿ ಡೌಟ್ ಇದೆ ಅಂತ.
ಅಲ್ಲ, ನಿಮಗೆ ಇನ್ನೇನೈತೆ ಹೇಳಿ.
ನಿಮಗೆ ಏನು ಡೌಟ್ ಇದೆ ಹೇಳಿ.
ಅದೇ ನಮಗೆ ಅಷ್ಟು ಮೂರು ಬೇಕು ನಮಗೆ, ಪಾಸ್ಬುಕ್ಕು,
ಹಾಂ ಹಾಂ
ಹಾಂ
P R K bond, L I C bond.
ಹಾಂ ಹೌದಾ?
ಹ್ಞೂ
ಆಮೇಲೆ ಅಷ್ಟೇನಾ? ಅಷ್ಟೇನಾ?
ಎಲ್ಲ ಪದೇ ಪದೇ ಹೇಳೋಕ್ಕಾಗಲ್ಲ ಸರ್.
ಹ್ಞೂ, ನನಗೂ ಅದೇ ಆಗಿರೋದು ಈಗ. ನೀವು ತಿಳ್ಕೊಳ್ಳೋದಲ್ಲೇ ಮಾತಾಡ್ತಿದ್ದೀರಲ್ಲ.
ಹ್ಞೂ ನಾನು ತಿಳ್ಕೊಂಡೇ ಮಾತಾಡ್ತಿರೋದು,
ಹಾಂ ಹಾಂ, ತಿಳ್ಕೊಂಡು ಮಾತಾಡಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ.
ತಿಳ್ಕೊಂಡು ಮಾತಾಡೇ ಕೇಳ್ತಿರೋದು. ಪಾಪ ನಮ್ಗಳು ಜನಕ್ಕೆ ಅರ್ಥ ಆಗಿಲ್ಲಲ್ಲ ಹಳ್ಳಿ ಜನಗಳಿಗೆ, ಅದಕ್ಕೆ ನೀವು ಇದು ಮಾಡ್ತಿದ್ದೀರ, ಏನು ಕೊಟ್ಟರು ಸರಿ, ಏನು ಕೊಟ್ಟರು ಸೈನ್ ಮಾಡ್ತಾರೆ ಅಂತ.
ನಾ ಕೇಳಿದ್ದಕ್ಕೂ ನಾನು ಹೇಳ್ತೀನಿ ಯಾರಿಗೆ, ಹಳ್ಳಿ ಜನಗಳು, ಹಳ್ಳಿ ಜನಗಳು ಇವತ್ತು ಯಾರು ಕೂಡ ದಡ್ರಲ್ಲ.
ಎಲ್ಲರೂ ಮುಗ್ದ್ರಲ್ಲ ಮೇಡಮ್.
ಹಾಂ, ತಿಳ್ಕೊಳ್ಳಿ.
ಹಾ, ಎಜುಕೇಟೆಡ್ ಇದ್ದಾರೆ, ಎಲ್ಲರೂ ಗೊತ್ತಿದ್ದಾರಾ?
ಎಜುಕೇಟೆಡ್ ಆಗೋದಕ್ಕೆ ರೂಪುಂಗ್ ಇಷ್ಟು ವರ್ಷ ಆದ್ರೂ ಬಾಂಡ್ ಕೊಟ್ಟಿರ್ಲಿಲ್ಲ, ಈಗ ಕೇಳೋದಕ್ಕೆ ಕೊಟ್ಟಿದ್ದಾರೆ ಅಂತ ಸುಳ್ಳು ಹೇಳ್ತಿದ್ದಾಳೆ ಏನೋ ಗೊತ್ತಿಲ್ಲ.
ಹಾ,
ಯಾರಪ್ಪ
ನಾನೋಗಿ ನಮ್ಮ
ಯಾರಿಗೆ
ರೂಪ ಎಷ್ಟು ತಗೊಂಡಿದಾರದು?
ಸಂಘದವರೆಲ್ಲಾನು ಕೇಳ್ತೀನಿ.
ಮೂರು ಲಕ್ಷ ತಗೊಂಡಿದ್ದಾರೆ, ಆಫೀಸಲ್ಲಿ ಇಟ್ಟಿದ್ದಾರೆ.
ಅವ್ರಿಗೆಲ್ಲ ಕೊಟ್ಟಿದ್ದಾರೆ ಇನ್ನವ ಆಫೀಸಲ್ಲಿದೆ.
ಹೌದಾ, ಸರಿ ಸರಿ, ಅದೇ ಆಫೀಸಲ್ಲಿ ಇಟ್ಕೊಂಡು ಪೂಜೆ ಮಾಡಿ.
ಹ್ಞೂ, ಪೂಜೆ ಅಲ್ಲ, ಮೊದಲು ಲೋನ್ ಯಾಕೆ ತಗೊಂಡ್ರಿ ನೀವು? ಒಂದು ಲಕ್ಷ ತಗೊಳ್ಳಿ, ಮೊದಲು ಬಾಂಡ್ ನಿಮ್ಮ ಮನೆಗೆ ಇಟ್ಕೊಳ್ಳಿ.
ಹ್ಞೂ
ಒಂದ್ ಲಕ್ಷದೊಳಗಡೆ ವ್ಯವಹಾರ ಮಾಡಿದ್ರೆ ತಗೊಳಲ್ಲ ಮೇಡಮ್, ಒಂದ್ ಲಕ್ಷದ ಮೇಲೆ ವ್ಯವಹಾರ ಮಾಡಿದ್ರೆ ಶುರುಟಿಯಾಗಿ ತಗೊಳ್ತಾರೆ ಅಷ್ಟೇನೆ.
ಹ್ಞೂ,
ಅದನ್ನೇ ತೋರಿಸ್ಬೇಕಲ್ವಾ?
ತೋರುತ್ತಲ್ಲೇ ಬಾಂಡ್ ಹೆಂಗೆ ತಗೊಂಡು ಹೋಗ್ತಾರೆ ಅಂತ ನಾನು ಹೇಳೋದು.
ಎಲ್ಲಿ ತೋರಿಸಿಲ್ವಲ್ಲ ಸರ್ ನಮಗೆ.
ಏನು
ಹೌದು,
ಈಗಲೂ ನಿಮಗೆ ತೆಗೆಸ್ಕೊಳಕ್ಕೆ ಬಂದಿಲ್ಲ.
ಯಾರಿಗೆ?
ನೀವು ಅಷ್ಟೊಂದು ಟ್ರಸ್ಟ್ಗಳಲ್ಲಿ
ನಿಮ್ಮ ಸಾಲ ಕ್ಲೋಸ್ ಮಾಡಿ ಒಂದು ವಾರದಲ್ಲಿ,
ನಮಗೆ
ಓಡಾಡ್ತಿದ್ದೀರಾ, ಒಂದು ಒಂದು ಸಾಲನೇ ಬಾಂಡೆ ತೋರ್ಸಕ್
ಒಂದು ದಿನಕ್ಕೆ ನೀವು ತಂದ್ಕೊಳ್ಳ ಅಂದ್ರೆ ಕೇಳಿ. ಇವತ್ತು ಸಾಲ ಕ್ಲೋಸ್ ಮಾಡಿ,
ಹ್ಮ್
ಬಂದಿಲ್ಲ ನಿಮ್ಗಿನ್ನು.
ಇವತ್ತು ಸಾಲ ಕ್ಲೋಸ್ ಮಾಡಿ, ನಾಳೆ ಬಾಂಡ್ ಕೇಳಿ. ನೀವು ಕೊಡ್ಲಿಲ್ಲ ಅಂದ್ರೆ ಕೇಳಿ.
ಸಾಲ ಕ್ಲೋಸ್ ಮಾಡ್ತೀವಿ ತೋರಿಸಿ, ಏನು ಬಾಂಡ್ ನಮಗೆ ಕೊಡಿ ಅಂತಿದೀವ?
ಫಸ್ಟ್ ಕ್ಲೋಸ್ ಮಾಡಿರಿ, ಬಾಂಡ್ ಕ್ಲೋ ನಿಮ್ಮ ಬಾಂಡ್ ನಾನು ಇಟ್ಕೊಂಡು ನಾವೇ ಮಾಡಲಿ?
ತೋರಿಸಿ, ತೋರ್ಸ್ಬಿಟ್ಟು ಇಟ್ಕೊಳ್ಳಿ, ತೋರ್ಸ್ಬಿಟ್ಟು ಇಟ್ಕೊಳ್ಳಿ.
ನಿಮ್ಮ ಬಾಂಡ್ ಇಟ್ಕೊಂಡು ನಾನೇ ಮಾಡಲಿ? ಯಾಕೆ ತೋರಿಸ್ತಾರೆ? ನೀವು ತೋರಿಸಿ, ನೀವು ಕೊಟ್ಟು ಬಂದಿದ್ದು ಆಫೀಸಿಗೆ ತೋರಿಸಿ, ನೀವು ಆಫೀಸಿಗೆ ಕೊಟ್ಟು ಬಂದಿದ್ದು.
ಯಾಕೆ ತೋರಿಸ್ತಾರೆ ಅಂದ್ರೆ ಅದು ನಮ್ಮ ಬಾಂಡು ನಮಗೆ ತೋರ್ಸೋಕೆ ಹಕ್ಕಿಲ್ವಾ? ಹಂಗಾರೆ ನಾವು ಕೇಳಕ್ ಹಕ್ಕಿಲ್ವಾ?
ನೀವೇ ಕೊಟ್ಟು ಬಂದಿರೋದ್ರಿ, ನೀವೇ ಕೊಟ್ಟು ಬಂದಿರೋದು.
ನಾವು ಕೊಟ್ಟಿಲ್ಲ ಅದನ್ನ, ನಮಗೆ ಚೀಟಿ ತರ ಕೊಟ್ಟಿದ್ದಾರೆ, ಚೀಟಿ ಮಾತ್ರ ಕೊಟ್ಟಿರೋದು ಆಫೀಸಲ್ಲಿ.
ಕೊಡದಲ್ಲಿ ಮತ್ತೆ ನಿಮ್ಗೆ ಅಲ್ಲಿ ಸೈನ್ ಹಾಸ್ಕೊಂಡು ಕೊಟ್ರ ಅದನ್ನ? ಚೀಟಿ ಹೆಂಗೆ ಕೊಡ್ತಾರೆ ಸುಮ್ ಸುಮ್ಮನೆ?
ಆ ಬಾಂಡ್ ಹೆಂಗೈತೆ ಅಂತಾನೆ ರೆಡಿ ಮಾಡಿರ್ಲಿಲ್ಲ ಆಗ, ಬಾಂಡೇ ರೆಡಿ ಮಾಡಿರ್ಲಿಲ್ಲ.
ಚೀಟಿ ಹೆಂಗೆ ಕೊಡ್ತಾರ್ರಿ? ನಿಮ್ಮ ಬಾಂಡ್ ಕೊಡ್ತಾರೆ, ಚೀಟಿ ಹೆಂಗೆ ಕೊಡ್ತಾರ್ರಿ? ಹಲೋ
ಸುಮ್ಮನೆ ಹೇಳ್ತೀರಾ ಬಾಯಿ ಮಾತಿಗೆ.
ಹೇಳಿ.
ರೆಡಿಯಾಗಿದ್ರೆ ತೋರಿಸ್ಬೇಕು ನೀವು. ನೋಟಿಸ್ ಬರಲಿ, ಇದರಿಂದ ನಮಗೆ ನಾವು ಕೋರ್ಟಿಂದ ನುಗ್ತೀನಿ, ಕೋರ್ಟಲ್ಲೇ ಹೋರಾಡ್ತೀವಿ.
ಇನ್ನೊಂದು ಒಂಬತ್ತು ಸಾವಿರ ಕಟ್ಸಿದ್ರೆ ಆಗ್ತದೆ ಈ ವಾರ.
ಅದೇನು ನಮಗೆ ಗೊತ್ತಾಗಲ್ಲ, ನಾವು ಕಟ್ಟಲ್ಲ.
ಎಲ್ಲದಿದೆ?
ಕಟ್ಟ ಸೀಟೆ.